ನಮಸ್ಕಾರ ಸ್ನೇಹಿತರೆ, Media Suddi ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ದೈವಶಕ್ತಿ ಹೊಂದಿರುವ ವನಸ್ಪತಿ ಬಗ್ಗೆ ಹೇಳುವುದಕ್ಕೆ ಹೊರಟಿದ್ದೇವೆ. ಬಲಿಷ್ಠ ತಾಂತ್ರಿಕ ಶಕ್ತಿಯನ್ನು ಹೊಂದಿರುವ ಈ ವನಸ್ಪತಿ ನಿಮ್ಮ ಕೈಗೆ ಸಿಕ್ಕಿತು ಎಂದರೆ ನೀವು ರಾತ್ರೋರಾತ್ರಿ ಕುಬೇರರಾಗ್ತೀರಾ. ಅಷ್ಟೇ ಅಲ್ಲ, ನಿಮ್ಮ ಹಲವು ಸಮಸ್ಯೆಗಳಿಗೆ ಇದು ರಾಮಬಾಣವಾಗುತ್ತದೆ. ಅಷ್ಟಕ್ಕೂ ಈ ವನಸ್ಪತಿ ಯಾವುದು, ಅದು ಎಲ್ಲಿ ಸಿಗುತ್ತದೆ, ಇದು ಹೇಗೆ ನಮ್ಮ ಜೀವನದ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೀವಿ. ಆದ್ದರಿಂದ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವೀಕ್ಷಕರೇ, ರಾಮಾಯಣದಲ್ಲಿ ಉಲ್ಲೇಖವಾಗಿರುವ ಸಂಜೀವಿನಿ ಬಗ್ಗೆ ನಿಮಗೆ ಗೊತ್ತಿರಲೇಬೇಕಲ್ಲವ? ಲಕ್ಷ್ಮಣನ ಪ್ರಾಣ ಉಳಿಸುವುದಕ್ಕೆ ರಾಮಭಕ್ತ ಹನುಮಂತ ಪರ್ವತವನ್ನೇ ಹೊತ್ತು ತಂದ. ಅದೇ ಪರ್ವತದಲ್ಲಿ ಇದ್ದ ಸಂಜೀವಿನಿ ಇದ್ದ ಲಕ್ಷ್ಮಣನಿಗೆ ಪುನರ್ಜನ್ಮ ನೀಡಿತು. ಗಿಡಮೂಲಿಕೆಗಳಿಗೆ ಎಷ್ಟು ಶಕ್ತಿ ಇದೆ ಅನ್ನೋದಕ್ಕೆ ಆಯುರ್ವೇದದ ಒಂದೊಂದು ಪುಟದಲ್ಲೂ ಸ್ಪಷ್ಟವಾಗಿ ಬರೆಯಲಾಗಿದೆ. ನಾವು ತಾಂತ್ರಿಕ ಹಾಗೂ ದೈವಶಕ್ತಿಯ ಬಗ್ಗೆ ಹೇಳುತ್ತಿದ್ದೇವೆ. ಹಾಗಾದರೆ ಈ ಗಿಡ ಕಾಡುಗಳಲ್ಲಿ, ಗುಡ್ಡಗಳಲ್ಲಿ ಸಿಗುವಂಥದ್ದಲ್ಲ. ಇದು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿರುವಂತಹ ಮನೆಯ ಹಿತ್ತಲಿನಲ್ಲಿ, ತೋಟಗಳಲ್ಲಿ ಬೆಳೆಯುತ್ತವೆ. ಅಷ್ಟಕ್ಕೂ ಆ ಗಿಡ ಯಾವುದು ಗೊತ್ತಾ? ಉತ್ತರಣೆ ಗಿಡ. ಹೆಸರು ಕೇಳಿದ ತಕ್ಷಣ ನಿಮಗೆ ಗೊತ್ತಾಯಿತಲ್ಲ. ಈ ಗಿಡದ ಬಗ್ಗೆ ನಾವು ಹೇಳುವುದಕ್ಕೆ ಹೊರಟಿರೋದು. ಈ ಗಿಡಕ್ಕೆ ಬೆಟ್ಟ, ಕೊಣವೆ ಅನ್ನುವಂತಹ ಭೇದವೇ ಇಲ್ಲ. ಇದು ಎಲ್ಲಾದರೂ ಯಥೇಚ್ಛವಾಗಿ ಬೆಳೆಯುತ್ತೆ. ಇದರಲ್ಲಿ ಎರಡು ವಿಧಗಳಿದ್ದು, ಒಂದು ಕೆಂಪು ಬಣ್ಣದ ಕಡ್ಡಿಯ ರೂಪದ ಕಾಂಡವನ್ನು ಹೊಂದಿದ್ದರೆ, ಇನ್ನೊಂದು ಉತ್ತರಣೆ ಗಿಡ ಬಿಳಿಯ ಬಣ್ಣದ ಕಡ್ಡಿಯ ರೂಪದ ಕಾಂಡವನ್ನು ಹೊಂದಿರುತ್ತದೆ. ಈ ಗಿಡದಲ್ಲಿ ಕಾಣಸಿಗುವ ಅಕ್ಕಿಯನ್ನು ಉತ್ತರಣೆ ಅಕ್ಕಿ ಅಂತಾನೂ ಕರೆಯುತ್ತಾರೆ. ಇದರಲ್ಲಿ ಬಲಿಷ್ಠವಾಗಿರುವ ಶಕ್ತಿ ಇದೆ ಅಂದರೆ ನಂಬುವುದಕ್ಕೆ ಆಗಲ್ಲ. ಆದರೆ ಈಗ ನಾವು ಹೇಳುವುದಕ್ಕೆ ಹೊರಟಿರುವಂತಹ ಒಂದು ವಿಷಯವನ್ನು ಗಮನವಿಟ್ಟು ಕೇಳಿ. ಆಗ ಗೊತ್ತಾಗುತ್ತೆ ಈ ಗಿಡದಲ್ಲಿ ಅಡಗಿಕೊಂಡಿರುವಂತಹ ಶಕ್ತಿ ಎಂಥದ್ದು ಅಂತ. ಈ ಗಿಡದಲ್ಲಿ ಇಂತಹ ಶಕ್ತಿ ಅಡಗಿದೆ ಅಂತ ನಾವು ಯಾರೂ ಅಂದಾಜು ಮಾಡಿರುವುದಿಲ್ಲ. ಈ ಹಿಂದೆ ಋಷಿಮುನಿಗಳು ಹೋಮ ಹವನ ಮಾಡುವಾಗ ತಾಂತ್ರಿಕ ಶಕ್ತಿಯನ್ನು ಹೊಂದಿರುವಂತಹ ಈ ಹೋಮಕುಂಡದಲ್ಲಿ ಹಾಕುತ್ತಿದ್ದರು. ಇದರ ಬಲಿಷ್ಠ ಶಕ್ತಿ ಆ ಪೂಜೆಯಲ್ಲಿ ಪಾಲ್ಗೊಳ್ಳುವವರಿಗೆಲ್ಲ ಒಳ್ಳೆಯದಾಗಲಿ ಎಂದು ಈಗಲೂ ಕೆಲವು ಪುರೋಹಿತರು ಹವನ ಹೋಮ ಕಾರ್ಯಕ್ರಮದಲ್ಲಿ ಈ ಉತ್ತರಣೆ ಕಡ್ಡಿಯನ್ನು ಬಳಸುತ್ತಾರೆ. ಈ ಉತ್ತರಣೆ ಗಿಡದ ಕಾಂಡ ಅಥವಾ ಬೇರಿನಲ್ಲಿ ಇರುವಂತಹ ಶಕ್ತಿಯಿಂದ ನೀವು ಕೂಡ ಕುಬೇರರಾಗಬಹುದು. ಹಾಗೇನೇ ಮನೆಯಲ್ಲಿ ಪದೇ ಪದೇ ಹಣಕಾಸಿನ ಸಮಸ್ಯೆಗಳು ಎದುರಾಗುತ್ತಿದ್ದರೆ ಅದನ್ನು ದೂರ ಮಾಡುವಂತಹ ಶಕ್ತಿ ಈ ಗಿಡದ ಬೇರಿನಲ್ಲಿದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ನಿಮ್ಮ ಮನೆಯ ಸದಸ್ಯರಿಗೆ ಅನಾರೋಗ್ಯದ ಸಮಸ್ಯೆ ಪದೇ ಪದೇ ಕಾಡುತ್ತಾ ಇದ್ದರೆ ಹಾಗೂ ಆಸ್ತಿ ವಿಷಯದಲ್ಲಿ ಸಂಬಂಧಪಟ್ಟಂತೆ ಮನೆಯಲ್ಲಿ ವಾದ ವಿವಾದ ನಡೀತಾ ಇದ್ದರೆ ಅದನ್ನು ಶಮನ ಮಾಡುವಂತಹ ಶಕ್ತಿ ಈ ಉತ್ತರಣೆ ಗಿಡದಲ್ಲಿದೆ. ಹಾಗಾದರೆ ಅದು ಹೇಗೆ ಅನ್ನೋದನ್ನು ನಾವು ಹೇಳುತ್ತೇವೆ.
ಈ ಉತ್ತರಣೆ ಗಿಡದ ಪವಾಡದ ಬಗ್ಗೆ ಹೇಳುವುದಕ್ಕಿಂತ ಮುಂಚೆ ನಾವು ಈ ಗಿಡಕ್ಕೆ ಶಕ್ತಿ ಹೇಗೆ ಬಂದಿತು ಅನ್ನೋದಕ್ಕೂ ಒಂದು ಕತೆ ಇದೆ, ಅದನ್ನು ಹೇಳುತ್ತೇವೆ. ಅದು ದೇವತೆಗಳು ಮತ್ತು ಅಸುರರು ನಡುವೆ ನಡೀತಾ ಇದ್ದಂತಹ ಸಮುದ್ರ ಮಂಥನ ಸಮಯದಲ್ಲಿ ಅಸುರರು ತಾವು ಅಮರರಾಗಿ ಬಿಡುತ್ತೀವಿ ಅಂತ ಇದ್ದ ಶಕ್ತಿಯನ್ನೆಲ್ಲ ಬಳಸಿ ಅಮೃತವನ್ನು ಪಡೆಯುವುದಕ್ಕೆ ಪ್ರಯತ್ನ ಪಡುತ್ತಿರುತ್ತಾರೆ. ಹಾಗಂತ ದೇವತೆಗಳು ಸುಮ್ಮನೆ ಇರೋದಿಲ್ಲ, ಅವರು ಕೂಡ ಅಮೃತವನ್ನು ರಕ್ಷಿಸೋಕೆ ಹರಸಾಹಸ ಪಡುತ್ತಿರುತ್ತಾರೆ. ಇದೇ ಸಮಯದಲ್ಲಿ ಅಮೃತ ಕಳಶದಿಂದ ಕೆಲ ಹನಿಗಳು ಭೂಮಿಯ ಮೇಲೆ ಬೀಳುತ್ತೆ. ಹಾಗೆ ಬಿದ್ದ ಕೆಲ ಹನಿಗಳು ಉತ್ತರಣೆ ಗಿಡದ ಮೇಲೆ ಬೀಳುತ್ತದೆ. ಹಾಗಾಗಿ ಈ ಗಿಡಕ್ಕೆ ಇಷ್ಟು ಶಕ್ತಿ ಬಂದಿದೆ ಅಂತ ಹೇಳಲಾಗುತ್ತಿದೆ. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಉತ್ತರಣೆ ಗಿಡದ ಬೇರನ್ನು ತಂದು ಮನೆಯೊಳಗೆ ಸ್ವಚ್ಛವಾದ ನೀರಿನಿಂದ ತೊಳೆದು ಇಡಬೇಕು. ಅದು ಅಮಾವಾಸ್ಯೆ ದಿನ ಅಥವಾ ಬುಧವಾರ ಇಲ್ಲ ಭಾನುವಾರ ದಿನ ತಂದರೆ ಉತ್ತಮ ಪರಿಣಾಮ ಮನೆಗೆ ಬೀರುತ್ತದೆ. ಈ ಬೇರನ್ನು ಸ್ವಲ್ಪ ನೀರು ಹಾಕಿಕೊಂಡು ಗಂಧದ ರೂಪದಲ್ಲಿ ಮಾಡಿಟ್ಟುಕೊಳ್ಳಿ. ಆ ಗಂಧವನ್ನು ಹಣೆಗೆ ತಿಲಕದ ರೂಪದಲ್ಲಿ ಹಚ್ಚಿಕೊಂಡು ಕೆಲಸಕ್ಕೆ ಹೋದರೆ ಅಥವಾ ನೀವು ಮಾಡುವ ವ್ಯಾಪಾರ ವ್ಯವಹಾರ ಸ್ಥಳಕ್ಕೆ ಹೋದಲ್ಲಿ ಅಲ್ಲಿ ಜನಾಕರ್ಷಣೆ ಶಕ್ತಿ ಆಗುತ್ತಾರೆ. ಆಗ ನಿಮಗೆ ಯಶಸ್ಸು ಸಿಗುತ್ತದೆ, ಧನಪ್ರಾಪ್ತಿಯೂ ಆಗುತ್ತದೆ. ಇನ್ನೊಂದು ವಿಷಯ, ಹೀಗೆ ಮಾಡೋದರಿಂದ ಲಕ್ಷ್ಮೀದೇವಿ ವಶೀಕರಣಳಾಗ್ತಾಳೆ, ಅಂದರೆ ಅಲ್ಲಿ ಧನಪ್ರಾಪ್ತಿಯಾಗುತ್ತದೆ. ಆಗ ನೀವು ಕುಬೇರರಾಗುವುದರಲ್ಲಿ ಯಾವುದೇ ನಿಸ್ಸಂದೇಹವಿಲ್ಲ. ಈ ಉತ್ತರಣೆ ಗಿಡದ ಬೇರನ್ನು ತಂದು ನಿಮ್ಮ ಮನೆಯ ಕುಬೇರ ಮೂಲೆಯಲ್ಲಿ ಇಟ್ಟರೂ ನಿಮಗೆ ಧನ ಲಾಭ ಆಗುತ್ತದೆ. ಹಾಗೆ ನಿಮ್ಮ ಮನೆಯಲ್ಲಿ ಹಣ ಇರುವಂತಹ ಪೆಟ್ಟಿಗೆಯಲ್ಲಿ ಈ ಉತ್ತರಣೆ ಗಿಡದ ಬೇರನ್ನು ಇಟ್ಟು ಪೂಜಿಸಿದರೆ ಧನಲಾಭ ಕೂಡ ಆಗುತ್ತದೆ. ನಿಮ್ಮ ಮನೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದಿದ್ದರೆ ಉತ್ತರಣೆ ಗಿಡದ ಬೇರನ್ನು ಗಂಧದ ರೂಪದಲ್ಲಿ ತೇದಿ ನಿಮ್ಮ ಮಕ್ಕಳಿಗೆ ಹಚ್ಚಿದರೆ ಬುಧನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಇದರಿಂದ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಆಸಕ್ತರಾಗುತ್ತಾರೆ. ವಿಷ್ಣು ಮತ್ತು ಮಹಾದೇವ ಹಾಗೂ ಶನಿದೇವರ ಆಶೀರ್ವಾದ ಇರುವ ಈ ಗಿಡದ ಶಕ್ತಿ ಅಪಾರ. ನಾನಾ ರೋಗಕ್ಕೂ ಇದನ್ನು ಔಷಧಿಯಾಗಿ ಬಳಸುತ್ತಾರೆ. ಹಾಗೇನೇ ಹಲವು ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೆ ಈ ಉತ್ತರಣೆ ಗಿಡ.